ಸಮುದ್ರದಿಂದ ನದಿಗಳವರೆಗೂ ಅವನ ಹಸ್ತಕ್ಕೆ ಅಧಿಕಾರವನ್ನು ಕೊಡುವೆನು. ಭಾನುವಾರ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಧರ್ಮೋಪದೇಶಕಾಂಡ ಏಳನೇ ಅಧ್ಯಾಯದ ಹದಿನೇಳನೇ ವಚನ. ಆ ಜನಗಳು ನಮಗಿಂತ ಹೆಚ್ಚು ಮಂದಿ, ಅವರನ್ನು ಹೊರಡಿಸುವುದು ನಮ್ಮಿಂದ ಹೇಗಾದೀತು ಅಂದುಕೊಳ್ಳುತ್ತೀರೋ, ಅವರಿಗೆ ಹೆದರಬೇಡಿರಿ ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಮೋಶೆಯು ದೇವ ಜನರೊಂದಿಗೆ ಮಾತನಾಡುತ್ತಿರುವಾಗ ದೇವರು ತನಗೆ ತಿಳಿಸಿದಂಥ ವಿಚಾರಗಳನ್ನು ತಿಳಿಸುತ್ತಾ ಹೋದನು. ಈ ಜನರು ದೇವರಿಂದ ಆಯ್ಕೆಯಾದಂಥ ಜನರಾಗಿದ್ದಾರೆ. ದೇವರಾದರೂ ನಂಬಿಗಸ್ತನು. ಅವರ ಪಿತೃಗಳಿಗೆ ಕೊಟ್ಟಂಥ ಮಾತಿನಂತೆ ಅವರನ್ನು ವಾಗ್ದಾನದ ದೇಶಕ್ಕೆ ನಡೆಸುತ್ತಾ ಅಲ್ಲಿ ಸೇರುವಾಗ ಅವರು ನೆನಪಿಗೆ ತಂದುಕೊಳ್ಳಬೇಕಾದಂಥ ವಿಚಾರವನ್ನು ಕುರಿತು ಹೇಳುವಂಥವನಾಗಿದ್ದಾನೆ. ಮೋಶೆ ಅವರಿಗೆ ಹೇಳಿದಂಥ ವಿಚಾರ ಏನೆಂದರೆ, ಅಲ್ಲಿ ಆ ಸ್ಥಳದಲ್ಲಿ ಇರುವಂಥ ಜನರು ಖಂಡಿತವಾಗಿ ಬಲಿಷ್ಠರು, ಅವರಿಗಿಂತಲೂ ಹೆಚ್ಚಾಗಿರ್ತಕ್ಕಂಥವರು. ಆದರೆ ಈ ಆದುಕೊಂಡಂಥ ಇಸ್ರಾಯೇಲ್ ಜನರು ಅಲ್ಲಿರುವಂಥ ಜನರನ್ನಾಗಲಿ, ಅವರ ಸಂಖ್ಯೆಯಾಗಲಿ, ಅವರಲ್ಲಿದ್ದಂಥ ಸಾಮರ್ಥ್ಯ ಶಕ್ತಿಯಾಗಲಿ ಅದನ್ನು ನೋಡಬಾರದು. ಯಾಕಂದರೆ ದೇವರು ಎಲ್ಲವನ್ನು ಮಾಡಬಲ್ಲನು, ದೇವರಿಗೆ ಅಸಾಧ್ಯವೂ ಯಾವುದೂ ಇಲ್ಲ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಈ ವಚನದಲ್ಲಿ ಮೋಶೆಯು ಹೇಳುವಂಥದ್ದೇನೆಂದರೆ, ಆ ಜನಗಳು ನಮಗಿಂತ ಹೆಚ್ಚು ಮಂದಿ ಎಂಬುದಾಗಿ ತಿಳ್ಕೊಂಡಿದ್ದೀರಾ, ಅವರನ್ನು ಹೇಗೆ ಅಲ್ಲಿಂದ ಕಳುಹಿಸುವುದು ಎಂಬುದಾಗಿ ತಿಳ್ಕೊಂಡಿದ್ದೀರಾ, ಹೆದರಬೇಡಿರಿ, ಯಾಕಂದರೆ ದೇವರು ತಾನೇ ನಿಮ್ಮೊಂದಿಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ಅನೇಕ ಸಂದರ್ಭಗಳು ನಮ್ಮ ಜೀವಿತದಲ್ಲೂ ಕೂಡ ನಾವು ಏನೂ ಇಲ್ಲ, ಆದರೆ ನಮಗೆ ಎದುರ್ತಕ್ಕಂಥ ಎದುರಾಳಿಗಳು ಅವರ ಸಂಖ್ಯೆ ಹೆಚ್ಚಾಗಿರ್ಬೋದು, ಅವರ ಬಲ ನಮಗಿಂತಲೂ ಹೆಚ್ಚಾದದ್ದಾಗಿರಬಹುದು. ಆದರೆ ನಮ್ಮನ್ನು ಈವರೆಗೂ ನಡೆಸಿದಂಥ ದೇವರು ಇನ್ನು ಮುಂದೆಯೂ ನಡೆಸುತ್ತಾನೆ, ಜಯವನ್ನು ಕೊಡುವಂಥವನಾಗಿದ್ದಾನೆ. ನಮ್ಮ ಬಲದಿಂದ ಖಂಡಿತವಾಗಿಯೂ ನಾವು ಗೆಲ್ಲಲಿಕ್ಕೆ ಅಸಾಧ್ಯ, ನಮ್ಮ ಸಾಮರ್ಥ್ಯದಿಂದ ಅಸಾಧ್ಯ. ಆದರೆ ದೇವರು ತಾನೇ ನಮ್ಮೊಂದಿಗಿದ್ದು ತಾನು ಮಾಡಿದ ವಾಗ್ದಾನವನ್ನು ನೆರವೇರಿಸುವಂಥ ನಂಬಿಗಸ್ತನಾದ ದೇವರು ನಮ್ಮೊಂದಿಗಿದ್ದಾನೆ. ಅದಕ್ಕೆ ಎದುರಾಳಿಗಳು ಎಷ್ಟು ಬಲಿಷ್ಠರಾದರೂ ಅಂಜ ಕಾರಣವೇ ಇಲ್ಲ, ಸೃಷ್ಟಿಕರ್ತನೇ ನಮ್ಮೊಂದಿಗಿದ್ದಾನೆ.
ನಮ್ರತೆಯಿಂದ ಸ್ವೀಕರಿಸೋಣ. ಕರ್ತನೆ, ದಯಮಯ ಸ್ವಾಮಿ, ನೀನು ಮಾಡಿದಂಥ ಉಪಕಾರಗಳಿಗೆ ಸ್ತೋತ್ರ. ಕೈ ಹಿಡಿದು ನಡೆಸು. ಯೇಸುವಿಗಾಗಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೆವು ತಂದೆಯೇ, ಆಮೆನ್.